ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಒಳ್ಳೆ ಟಾಪಿಕ್ನೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ, ಓಕೆನಾ? ಅದು ಯಾವ ಟಾಪಿಕ್ ಅಂತೀರಾ? ನೋಡ್ಕೊಂಡು ಬನ್ನಿ, ಓಕೆ? ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಆ ವಿಡಿಯೋ ಕಾಣಿಸ್ಬೇಕು ಅಂದರೆ, ನೋಟಿಫಿಕೇಷನ್ ಮೂಲಕ ನಿಮಗೆ ಬರಬೇಕು ಅಂದರೆ ಆ ಬೆಲ್ ಐಕನ್ನ ಒತ್ಕೋಬೇಕು, ಓಕೆನಾ? ಓಕೆನಾ? ಓಕೆ ತಾನೇ? ಇವಾಗ ಸ್ಟಾರ್ಟ್ ಮಾಡೋಣವಾ? ಏನಪ್ಪ ಅಂದರೆ, ಇವಾಗ ನಾನು ಬಂದಿರೋ ಟಾಪಿಕ್ ಬಗ್ಗೆ ಏನಪ್ಪ ಅಂದರೆ, ಖುಷಿಯಾಗಿರೋದಕ್ಕೆ ಏನು ಮಾಡಬೇಕು, ಓಕೆನಾ? ಖುಷಿಯಾಗಿರೋದಕ್ಕೆ ಏನು ಮಾಡಿದರೆ ನಾವು ಖುಷಿಯಾಗಿರ್ತೀವಿ, ಅದು ಒಂದು ಒಳ್ಳೆ ಟಾಪಿಕ್ ಅಲ್ವಾ? ಖುಷಿಯಾಗಿರೋದಕ್ಕೆ ಮೇನ್ ಟಾಪಿಕ್ ಏನಪ್ಪ ಅಂದರೆ, ಯಾರನ್ನು ಕೂಡ ಟ್ರಸ್ಟ್ ಮಾಡಬಾರ್ದು, ಯಾರ ಮೇಲೂ ನಂಬಿಕೆಯನ್ನು ಇಡಬಾರ್ದು. ಅತಿಯಾದ ನಂಬಿಕೆ ಅಮೃತಕ್ಕೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಅತಿಯಾದರೆ ಅಮೃತನೂ ವಿಷ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ಯಾರನ್ನು ಕೂಡ ಅತಿಯಾಗಿ ಟ್ರಸ್ಟನ್ನು ಮಾಡಬೇಡಿ. ಅವರಿಂದ ನೀವು ಅತಿಯಾದ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೋಬಾರ್ದು. ಮೇನ್ ಪಾಯಿಂಟ್ಸ್, ಅವರಿಂದ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಳ್ತಾ ಹೋದಷ್ಟು ನೀವು ಹರ್ಟ್ ಆಗ್ತಾ ಹೋಗ್ತೀರಿ. ಎಸ್ಪೆಷಲಿ ಎಸ್ಪೆಷಲಿ ಹೇಳ್ತಾ ಇರೋದು ಯೂಟ್ಯೂಬನ್ನು ಒಂದೊಳ್ಳೆ ಚಾನಲಲ್ಲಿ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೋಬೇಡಿ, ಓಕೆನಾ? ಯಾರನ್ನು ನಂಬಕ್ಕೆ ಹೋಗಬೇಡಿ. ಮೇನ್ ಪಾಯಿಂಟ್, ಯಾರನ್ನು ಅತಿಯಾಗಿ ನೀವು ಯಾರನ್ನು ನಂಬ್ತೀರೋ ಅದು ಅವರಿಂದನೇ ನಿಮ್ಗೆ ಹರ್ಟ್ ಆಗೋದು, ಅವರಿಂದನೇ ತೊಂದರೆ ಆಗೋದು. ಇದನ್ನು ಮಾತ್ರ ನೆನಪಲ್ಲಿಟ್ಕೊಳ್ಳಿ. ಖುಷಿಯಾಗಿರಬೇಕು ಅಂತ ಅಂದರೆ ಇನ್ನೊಂದು ಏನು ಮಾಡಬೇಕಪ್ಪ ಅಂದರೆ, ಮತ್ತು ಖುಷಿಯಾಗಿರ್ಬೇಕಪ್ಪ ಅಂದರೆ ಒಂದೊಂದು ಮಾತ್ರ ನೆನಪಲ್ಲಿಟ್ಕೊಳ್ಳಿ, ಯಾರನ್ನು ಕೂಡ ನಗ್ಸೋ ಅಂತ ಟ್ರೈ ಮಾಡಬೇಡಿ. ಯಾರು ನಮ್ಮ ಜೊತೆ ಇದ್ದಾರೋ ಅವರನ್ನು ನಗಿಸೋ ಹಾಗೆ ಟ್ರೈ ಮಾಡಿ, ಆಯಿತಾ? ಎಲ್ಲರನ್ನೂ ನಗ್ಸೋಕ್ಕೋಗಿ ನೀವು ಜೋಕರಾಗಿ ಕಾಣಿಸ್ಕೊಳ್ತೀರಾ, ಓಕೆನಾ? ಅತಿಯಾಗಿ ಅತಿಯಾಗಿ ಇರೋದ್ರಿಂದ ನಮಗೆ ನಾವು ಮೋಸ ಮಾಡ್ಕೊಂಡಂಗೆ ಆಗುತ್ತೆ, ಓಕೆನಾ? ಯಾರಾದರೂ ನಿಮ್ಮ ಜೊತೆ ಜಗಳ ಮಾಡಿದಾಗ ಅಥವಾ ನಿಮ್ಮ ಜೊತೆ ಮನಸ್ತಾಪಗಳನ್ನ ಇಟ್ಕೊಂಡಾಗ, ನಿಮ್ಮನ್ನು ರೇಗಿದಾಗ, ನಿಮ್ಮ ಜೊತೆ ಕೆಟ್ಟದಾಗಿ ವರ್ತನೆ ಮಾಡಿದಾಗ ನೀವೇ ದೂರ ಇದ್ಬಿಡಿ. ಅವ್ರು ಏನೇ ಮಾತಾಡಲಿ, ಏನೇ ಅನ್ನಲಿ, ಸೈಲೆಂಟಾಗಿ ಇದ್ಬಿಡಿ, ಕಾಮಾಗಿ ಇದ್ಬಿಡಿ. ಸೊ ಕಾಮಾಗಿರೋದ್ರಿಂದ, ಓ ಇವ್ರು ಯಾಕೋ ಕಾಮಾಗಿದ್ದಾರೆ, ಯಾಕೋ ನಾನು ಮಾತಾಡೋದು ಕೇಳಿಸ್ಕೊತಾ ಇಲ್ಲ ಅಂತ ಅವರೇ ಸೈಲೆಂಟ್ ಆಗಿಬಿಡ್ತಾರೆ, ಓಕೆನಾ? ನಿಮಗೊಂದು ವಿಷಯ ಗೊತ್ತಾ? ನಾವು ಎಷ್ಟು ಖುಷಿಯಾಗಿರ್ತೇವೋ ಅಷ್ಟು ನಮಗೆ ಆರೋಗ್ಯ, ಆಯಸ್ಸು ಹೆಚ್ಚಾಗ್ತಾ ಹೋಗುತ್ತಂತೆ. ನಮ್ಮ ಹಿರಿಯರು ಹೇಳೋ ಪ್ರಕಾರ ನಾವು ಎಷ್ಟು ಹ್ಯಾಪಿಯಾಗಿರ್ತೇವೋ ಅಷ್ಟು ನಮ್ಮ ಆಯಸ್ಸು, ಆರೋಗ್ಯ ಹೆಚ್ಚಾಗ್ತಾ ಹೋಗುತ್ತಂತೆ. ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಅನ್ನೋದು ನಮಗೆ ಬರ್ತಾ ಹೋಗುತ್ತಂತೆ. ಎಲ್ಲರ ಜೊತೆಗೂ ಖುಷಿಯಾಗಿರಬೇಕು, ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ಎಕ್ಸ್ಪೆಕ್ಟ್ ಮಾಡಿದರೂ ಕೂಡ ನಾವು ಅದನ್ನು ಇಗ್ನೋರ್ ಮಾಡಬೇಕು, ಓಕೆನಾ? ಇಗ್ನೋರ್ ಮಾಡ್ತಾ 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 ಇಷ್ಟನ್ನು ಕಲ್ತ್ಕೊಳ್ಳಿ ಫಸ್ಟು. ಇಷ್ಟನ್ನು ಕಲಿಯೋದ್ರಿಂದ ತನಗೆ ತಾನೇ ನಿಮಗೆ ರೂಢಿ ಆಗ್ತಾ ಹೋಗುತ್ತೆ. ಯಾರ ಜೊತೆ ಹೇಗಿರಬೇಕು, ಹೆಂಗಿರಬೇಕು ಎಲ್ಲದನ್ನೂ ಕಲಿಸ್ತಾ ಹೋಗುತ್ತೆ. ಅತಿಯಾಗಿ ಎಕ್ಸ್ ಎಕ್ಸ್ಪೆಷಲಿ ನಮ್ಮ ವೈ ಟಿ ಅಂತಲೇ ಒಂದು ಇದೆ ಅಲ್ವಾ, ಸೊ ಎಸ್ಪೆಷಲಿ ವೈ ಟಿ ಅನ್ನೋ ಚಾನಲಲ್ಲಿ, ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮಲ್ಲಿ ಯಾರನ್ನೂ ಕೂಡ ನಂಬಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿ ನಮ್ಮ ಜೊತೆ ಇದ್ಕೊಂಡು ನಮಗೆ ತುಂಬ ಮೋಸ ಮಾಡೋರಿರ್ತಾರೆ. ಎಷ್ಟೊಂದು ಜನ ಲೈವಲ್ಲೂ ಕೂಡ ಹೇಳಿದ್ದಾರೆ, ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಮತ್ತು ಅವ್ರ ಹತ್ರ ನಂಬರ್ ತೊಗೊಳ್ಳೋದೇನು, ಅವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಳೋದೇನು, ಲಾಸ್ಟಲ್ಲಿ ಅವರಿಗೆ ಅವರಿಗೆ ಇವ್ರು ಮೋಸ ಮಾಡೋದೇನು ಅಲ್ವಾ? ನೀವೇನಕ್ಕೆ ನಂಬ್ತೀರಾ? ಇವತ್ತಿನ ಕಾಲದಲ್ಲಿ ಆತ್ಮ ಅಕ್ಕಪಕ್ಕ ಅಂದರೆ ನಮ್ಮ ಹತ್ರದವ್ರನ್ನೇ ನಂಬಕ್ಕಾಗಂಗಿಲ್ಲ, ಅಂಥದ್ರಲ್ಲಿ ದೂರದಲ್ಲಿ ನಂಬಕ್ಕಾಗ್ತಾರಾ? ಆಗಕ್ಕಾಗತ್ತಾ? ನಂಬ್ತ ನಂಬಕ್ಕಾಗತ್ತಾ? ಇದನ್ನು ಒಪ್ತೀರಾ ನೀವು? ಹಾಗಾಗಿ ಆದಷ್ಟು ಹುಷಾರಾಗಿರಿ. ಖುಷಿಯಾಗಿರಬೇಕು ಅಂದರೆ ನಾನು ಹೇಳೋದನ್ನು ಫಾಲೋ ಮಾಡಿ. ಮತ್ತು ನೆಮ್ಮದಿ ಬೇಕು ಮನುಷ್ಯನಿಗೆ. ನೆಮ್ಮದಿ ಇರಬೇಕು ಅಂದರೆ ನಾವು ಖುಷಿಯಾಗಿರಬೇಕು, ಖುಷಿಯಾಗಿರಬೇಕು ಅಂದರೆ ನೆಮ್ಮದಿ ಇರುತ್ತೆ, ಓಕೆನಾ? ಮತ್ತು ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ಅಯ್ಯೋ ನನಗೆ ದುಡ್ಡಿದೆ, ತುಂಬ ಆಸ್ತಿ ಇದೆ, ಬೇಕಾದಷ್ಟಿದೆ, ತುಂಬ ನನಗೇನು ಬೇಕಾದಂಗಿದೆ, ಹೇಳೋಕ್ಕಾಗೋದಿಲ್ಲ ಅಷ್ಟು ಇದೆ, ಆದರೆ ನೆಮ್ಮದಿ ಅಂತಕ್ಕದ್ದಿಲ್ಲ, ಖುಷಿ ಅಂತಕ್ಕದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಗೊತ್ತಾ, ಹಲ್ಲಿದ್ದವ್ರಿಗೆ ಕಡಲೆ ಇರಲ್ಲ, ಕಡಲೆ ಇದ್ದವ್ರು ಹಲ್ಲಿರಲ್ಲ ಅಂತ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ. ಅದೇನೆಂದರೆ, ದುಡ್ಡಿದ್ದವನಿಗೆ ನೆಮ್ಮದಿ ಇರಲ್ಲ, ನೆಮ್ಮದಿ ಇದ್ದವನಿಗೆ ದುಡ್ಡಿರಲ್ಲ. ನಿಮಗೆ ಖುಷಿ ಬೇಕಾ, ದುಡ್ಡು ಬೇಕಾ ಯೋಚನೆ ಮಾಡಿ. ನೆಮ್ಮದಿನೂ ಬೇಕು, ದುಡ್ಡು ಬೇಕು. ಜೀವನ ಮಾಡೋದಕ್ಕೆ ದುಡ್ಡು ಬೇಕು ನಿಜ, ಆದರೆ ದುಡ್ಡನ್ನೇ ಹುಡ್ಕೊಳ್ತಾ ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ತಾ ನಿಮ್ಮ ಹ್ಯಾಪಿನೆಸ್ನ, ಖುಷಿನ, ಫ್ಯಾಮಿಲಿನ ಅಲೋ ಅಲೋ ಮಾಡ್ತಾ ಇದನ್ನು ಹೀಗೆ ಕಂಟಿನ್ಯೂ ಮಾಡ್ತಾ ಹೋದರೆ ನಿಮ್ಮ ಮನಸ್ಸು ಕೂಡ ನೆಮ್ಮದಿ ಹಾಳು, ನಿಮ್ಮ ಫ್ಯಾಮಿಲಿಯವ್ರಿಗೂ ನೀವು ಟೈಮ್ ಕೊಡೋಕ್ಕಾಗಲ್ಲ. ಆದಷ್ಟು ಆದಷ್ಟು ನಿಮ್ಮ ಫ್ಯಾಮಿಲಿಯವ್ರಿಗೆ ಟೈಮ್ ಕೊಡಿ, ಎಲ್ಲರ ಜೊತೆ ಚೆನ್ನಾಗಿರಿ, ಎಂಜಾಯ್ ಮಾಡಿ. ಇರೋದೊಂದು ಜೀವನ, ಬಿಂದಾಸಾಗಿದ್ದು ಒಂದಲ್ಲ ಒಂದಿನ ಹೋಗ್ತೀವಿ ಅಷ್ಟೇ ಅಲ್ವಾ? ಇನ್ನೇನು ಬೇಕು ಜೀವನದಲ್ಲಿ? ಮತ್ತು ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನನಗೆ ನೆಮ್ಮದಿನೇ ಇರೋಲ್ಲ, ನೆಮ್ಮದಿನೇ ಇರೋಲ್ಲ. ನೆಮ್ಮದಿ ಎಲ್ಲಿಂದ ಬರುತ್ತೆ ಹೇಳಿ ನೋಡೋಣ? ನೆಮ್ಮದಿ ಹೇಗೆ ಬರುತ್ತೆ? ಯಾರು ಏನೇ ಹೇಳಿದರೂ ನಾವು ಜಾಸ್ತಿ ತಲೆ ಹಾಕ್ಕೊಳ್ತಾ ಹೋದಷ್ಟು ನಮ್ಮ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ. ಯಾರು ಏನೇ ಹೇಳ್ಕೊಳ್ಳಿ, ನಾನು ಹೀಗೆ ಇರೋದು ಮಾರಾಯ್ತಿ, ನಾನು ಹೀಗೆ ಇರೋದು ಅಂತ ನೀವಿರಿ, ಯಾಕೇನಾಗುತ್ತೆ ನೋಡೋಣ. ಆದಷ್ಟು ಖುಷಿಯಾಗಿರಿ. ಇನ್ನೊಂದು, ಯಾರನ್ನೂ ಕೂಡ ಅತಿಯಾಗಿ ನಂಬೇಡಿ, ಓಕೆನಾ? ಯಾರನ್ನು ಅತಿಯಾಗಿ ನಂಬಿದಷ್ಟು ಅವರಿ ಅವರಿಗೆ ಏನು ಗೊತ್ತಾ, ಇನ್ನೊಂದು ಹೇಳ್ತೇನೆ ಕೇಳಿಸ್ಕೊಳ್ಳಿ. ನಿಮ್ಮ ಪ್ಲಸ್ ಪಾಯಿಂಟನ್ನು ನೀವು ಹೇಳ್ತಾ ಹೋದರೆ, ನಿಮ್ಮ ಮೈನಸ್ ಪಾಯಿಂಟನ್ನು ನೀವು ಹೇಳ್ತಾ ಹೋದರೆ ಅದನ್ನು ಅವರು ಪ್ಲಸ್ ಪಾಯಿಂಟಾಗಿ ತಗೊಳ್ತಾರೆ, ಓಕೆನಾ? ನಿಮ್ಮ ಇವಾಗ ನಿಮಗೆ ಬೇಜಾರಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ ಅಂತ ಹೇಳಿ ನೀವು ಅವ್ರ ಹತ್ರ ಹೇಳ್ಕೊಳ್ತೀರಾ, ಆದರೆ ಅದನ್ನು ಅದು ನಿಮ್ಮ ವೀಕ್ನೆಸ್.
ಅವರಿಗೆ ಅದು ಪ್ಲಸ್ ಪಾಯಿಂಟ್, ಓಕೆನಾ? ನೀವು ವೀಕ್ನೆಸ್ಸನ್ನು ಅವರು ಪ್ಲಸ್ ಪಾಯಿಂಟನ್ನು ಮಾಡಿಕೊಂಡು ನಿಮ್ಮನ್ನು ನೀವು ನಿಮ್ಮನ್ನು ಅವ್ರು ಯೂಸ್ ಮಿಸ್ಯೂಸ್ ಮಾಡ್ಕೊಳ್ತಾರೆ, ಓಕೆನಾ? ನಿಮ್ಮ ಮೈನಸ್ ಪಾಯಿಂಟನ್ನು ಅವರು ಪ್ಲಸ್ ಪಾಯಿಂಟ್ ಮಾಡಿಕೊಂಡು ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ. ಇವೆಲ್ಲ ಬೇಕಾ? ನಿಮ್ಮ ಕಷ್ಟ ನಿಮ್ಮ ಹತ್ರನೇ ಇರಬೇಕು, ಎಲ್ಲರ ಹತ್ರನೂ ನಗ್ನಗ್ತಾ ಇರಬೇಕು. ಅವ್ರು ಬಂದು ನಿಮ್ಮ ಕಷ್ಟನ ಫಾಲೋ ನಿಮ್ಮ ಕಷ್ಟನ ಅವರು ಸಪೋರ್ಟ್ ಮಾಡಲ್ಲ, ನಿಮ್ಮ ಕಷ್ಟಕ್ಕೆ ಅವ್ರು ಬೆಂಬಲವಾಗಿ ನಿಲ್ಲಲ್ಲ, ಓಕೆನಾ? ಏನೇ ಇದ್ದರೂ ಕಷ್ಟನ ಸುಖನ ಹೇಳ್ಕೊಳ್ಳಿ, ಅದೊಂಥರ. ಆದರೆ ಪ್ರತಿಯೊಂದಕ್ಕೂ ಅವರನ್ನೇ ಡಿಪೆಂಡ್ಸ್ ಆಗಿ ಅವ್ರ ಹತ್ರನೇ ಹೋಗಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡಷ್ಟು ನೀವು ಕುಗ್ತೀರ, ಓಕೆನಾ? ಕುಗ್ತಾ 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 ಹೋದಷ್ಟು ಅವರ ನಿಮ್ಮ ವೀಕ್ನೆಸ್ ಅವ್ರಿಗೆ ಗೊತ್ತಾಗುತ್ತೆ. ಗೊತ್ತಾಗೋದ್ರಿಂದ ನಿಮಗೆ ತೊಂದರೆ ಆಗುತ್ತೆ, ಓಕೆನಾ? ತೊಂದರೆ ತಗೊಳ್ತೀರಾ ಅಥವಾ ತೊಂದರೆ ಕೊಡ್ತೀರಾ, ತೊಂದರೆ ಅನುಭವಿಸ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಇನ್ಮೇಲಾದರೂ ಎಚ್ಚೆತ್ಕೊಂಡು ಜೀವನದಲ್ಲಿ ಚೆನ್ನಾಗಿರೋದನ್ನು ಕಲ್ತ್ಕೊಳ್ಳಿ ಎಲ್ಲರೂ ಕೂಡ ಅಷ್ಟೆ, ಓಕೆನಾ? ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಕೋಪ ಜಾಸ್ತಿ ಬರುತ್ತೆ ಸಿಸ್ಟರ್, ನಗುನೇ ಬರಲ್ಲ, ಜಾಸ್ತಿ ಕೋಪ ಇಟ್ಕೊಂಡಿರ್ತೇನೆ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇರ್ತಾರೆ. ಬಟ್ ಆ್ಯಕ್ಚುಲಿ ಯಾರಿಗೆ ಕೋಪ ಬರುತ್ತೋ ಅವ್ರ ಮನಸ್ಸು ತುಂಬ ಶುದ್ಧವಾಗಿರುತ್ತೆ. ಎಕ್ಸಾಂಪಲ್ ನಾನು ಕೂಡ ಅಷ್ಟೇ, ತುಂಬ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ದರೂ ಡೈರೆಕ್ಟಾಗೇ ಹೇಳ್ತೇನೆ, ಏನೇ ಇದ್ದರೂ ಕೂಡ ಮನಸ್ಸಲ್ಲಿ ಇಟ್ಕೊಳಲ್ಲ. ಆಮೇಲೆ ನನಗೆ ಅನಿಸುತ್ತೆ ಹಿಂಗೆ ಅನ್ಬಾರ್ದಾಗಿತ್ತಲ್ವ ಅಂತ ಅನಿಸುತ್ತೆ. That is ಅವ್ರ ಕ್ಯಾರೆಕ್ಟರ್ ಅದು, ಓಕೆನಾ? ಅದು ಅವರ ವ್ಯಕ್ತಿತ್ವ, ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಓಕೆ? ಇನ್ನು ಕೆಲವೊಬ್ಬರು ಇರ್ತಾರೆ, ಬೆಳಗ್ಗೆಲ್ಲ ಚಿಂತೆ ಮಾಡ್ಕೊಳ್ತಾ ಯಾರೇನೋ ಹೇಳ್ತಾರೆ, ಯಾರೇನೋ ಮಾತಾಡ್ತಾ ಇದ್ದಾರೆ, ಯಾರೇನೋ ಹೇಳ್ತಿದ್ದಾರೆ ಅಂತ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ. ಇಂಥ ಜನ ನೋಡಿದ್ದೇನೆ ನಾನು. ಯಾಕೆ ಹಾಗೆ ಮಾಡ್ಕೊಳ್ತೀರಾ? ಹ್ಞೂ ನಿಮಗೆ ನಿದ್ದೆ ಬರ್ತಿಲ್ಲ ಅಂದರೆ ಆ ವ್ಯಕ್ತಿ ನಿಮಗೆ ಇಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ಅಂದರೆ ನೀವು ಎಷ್ಟು ಅವರನ್ನು ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ನನ್ನ ಕ್ವಶನ್ನು ಅಲ್ವಾ? ಏನಕ್ಕೆ ತಲೆ ಇಟ್ಕೋಬೇಕು? ಹಾಂ, ಹೇಳಿ ನೋಡೋಣ. ತಲೆಯಲ್ಲಿ ಇಟ್ಕೊಂಡಷ್ಟು ನಿಮ್ಮನಿಗೆ ತೊಂದರೆ ಆಗ್ತಾಯಿದೆ, ಅದನ್ನು ಬಿಟ್ಟು ಬಿಡಬೇಕು, ಬಿಟ್ಟು ಬಿಂದಾಸಾಗಿರಬೇಕು ಅಲ್ವಾ? ಯಾವುದೋ ವ್ಯಕ್ತಿ ನಮ್ಮ ಲೈಫಲ್ಲಿ ತೊಂದರೆ ಕೊಡ್ತಾ ಇದ್ದಾನೆ ಅಂದರೆ ಆ ವ್ಯಕ್ತಿನ ನಾವು ಬಿಡಬೇಕಲ್ವಾ? ಬಿಡೋದ್ರಿಂದ ನಾವು ಇನ್ನೂ ಅಷ್ಟು ಚೆನ್ನಾಗಿರ್ತೀವಿ, ತುಂಬ ಚೆನ್ನಾಗಿರ್ತೀವಿ, ಓಕೆನಾ? ಆದಷ್ಟು ಖುಷಿಯಾಗಿ ಇರೋದು ಕಲ್ತ್ಕೊಳ್ಳಿ, ಖುಷಿಯನ್ನು ಹಂಚಿ, ಆದಷ್ಟು ಪ್ರೀತಿಯನ್ನು ಕೊಡಿ. ಪ್ರೀತಿ ಕೊಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಮೋಸ ಮಾತ್ರ ಯಾರಿಗೂ ಮಾಡಬೇಡಿ, ಓಕೆ? ಇಷ್ಟು ನನ್ನ ಮಾತುಗಳನ್ನು ನೀವು ಫುಲ್ ವಿಡಿಯೋ ನೋಡಿಕೊಂಡು ಸಪೋರ್ಟ್ ಮಾಡಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ. ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಸ್ವಲ್ಪ ಮೆಸೇಜ್ ಮಾಡಿದರೆ ಏನು ಯೂಸ್ ಇಲ್ಲ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಕನೆಕ್ಟ್ ಆಗಿ. ಪಾಸಿಟಿವ್ Sahana ಅನ್ನೋ ನನ್ನ ಚಾನಲ್ ನೇಮು, ಪ್ಲೀಸ್ ಕನೆಕ್ಟ್ ಆಗಿ. ಹಾಗೇ ನನ್ನ ಮಾತಿನಲ್ಲಿ ನಿಮಗೇನಾದರೂ ತೊಂದರೆ ಅಥವಾ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ, ನನ್ನ ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ bye, take care, love you all and bye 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 bye.